ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back my YouTube channel. ನಾನು ನಿಮ್ಮ Roopa harish, Khushi gombhe ಕನ್ನಡತಿ. ಇವತ್ತು ಏನು ಮಾಡ್ತಿದ್ದೀನಿ ಗೊತ್ತಾ? ಹೇಳ್ಬೇಕಾ? ಇವತ್ತು ಸಂಡೇ ಅಲ್ವಾ, ಸಂಡೇ ಸ್ಪೆಷಲ್ ಏನಾದರೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾನು ಮಟನ್ ಗ್ರೇವಿ ಮಾಡ್ತಾ ಇದ್ದೀನಿ. ಸ್ಪೈಸಿಯಾಗಿ ಮಟನ್ ಗ್ರೇವಿನ ಮಾಡ್ಕೊಂಡು ತಿನ್ನೋದು ಹೇಗೆ ಅಂತ ನಾನು ನಿಮಗೆ ನಡೆಸ್ಕೊಡ್ತೀನಿ, ಓಕೆನಾ? ಬನ್ನಿ ನೋಡೋಣ. ಮಟನ್ ಗ್ರೇವಿಗೆ ಮಾಡೋಕ್ಕೆ ಏನೇನು ಬೇಕು ಅನ್ನೋದು ಫಸ್ಟು ಹೇಳ್ತಾ ಇದ್ದೀನಿ. ಮೊದಲಿಗೆ ಮಟನ್ ಗ್ರೇವಿ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ. ಇವಾಗ ಚೆನ್ನಾಗಿ ಮಟನ್ನ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಥರದ ಅಕ್ಕಿ ಕಲಸಿಲ್ಲ, ಏನಿದೆಯೋ ಅದನ್ನು ಹಾಗೆ ಫ್ರೆಶ್ ಆಗಿ ತೊಳೆದು ಇಟ್ಕೊಂಡಿದ್ದೀನಿ. 1 kg mutton ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ತೆಂಗಿನಕಾಯಿ, ಅರಿಶಿನ ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ ನಾನು. ಮತ್ತು ನೆಕ್ಸ್ಟ್ ಸ್ಪೈಸಸ್ ಬಂದರೆ ಕಸ್ತೂರಿ ಮೆಂತೆ, ಅನಾನಸ್ ಮೊಗ್ಗು, ಚಕ್ಕೆ, ಲವಂಗ ಮತ್ತು ಜೀರಿಗೆ, ಸೋಂಪಕಾಳು, 2 ಏಲಕ್ಕಿ, ಕರಿ ಮೆಣಸು ಮತ್ತು ಧನಿಯಾ ಪೌಡ್ರು ಖಾಲಿಯಾಗಿತ್ತು. ಸೊ ಹಾಗಾಗಿ ಧನಿಯಾ ಬೀಜ ತಗೊಂಡಿದ್ದೀನಿ. ಮತ್ತು ನನ್ನ ಹತ್ರ ಖಾರ ಪುಡಿ ಇದೆ, ನಾನು 1 ಸ್ಪೂನ್ ತೊಗೊಂಡಿದ್ದೀನಿ ಖಾರ ಪುಡಿ, 1 ಟೀ ಸ್ಪೂನು. ನೀವು ನೋಡಿ ನಿಮಗೆ ಎಷ್ಟು ಬೇಕು, ನಿಮ್ಮ ಖಾರ ಹೇಗಿದೆ ಅದರ ಅಳತೆ ತಗೊಳ್ಳಿ. ಮತ್ತು ನಾನು ಒಂದು ಅರ್ಧ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಮಟನ್ನು ಬೇಯಕ್ಕೆ ಹಾಕುವಾಗ ಆ ಈರುಳ್ಳಿನ ಫ್ರೈ ಮಾಡಿಬಿಟ್ಟು ಮಟನ್ನ ಬೇಯಕ್ಕೆ ಹಾಕ್ತೀನಿ ಈರುಳ್ಳಿ ಜೊತೆಗೆ, ಓಕೆನಾ? ಇವಾಗ ನೆಕ್ಸ್ಟು ಇದನ್ನೆಲ್ಲವ ನೀಟಾಗಿ ಒಂದು ಬಾಣಲೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸಾಲೆ ಮಾಡ್ಕೊಂಬರೋಣ, ಓಕೆನಾ? ಇದಿಷ್ಟನ್ನು ಇವೆರಡನ್ನು ಹಾಕಿ ಮಸಾಲೆ ಮಾಡ್ಕೊಂಬರೋಣ. ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೀನಿ, ಬನ್ನಿ ಬನ್ನಿ ಇವೆರಡು ಮಸಾಲೆ ಮಾಡ್ಕೊಂಬರೋಣ. ಇನ್ನೊಂದು ಸಲ ನೋಡ್ಕೊಳ್ಳಿ ಏನೇನು ಬೇಕು ಅಂತ. ನಾನು ಏನು ಇಂಗ್ರೀಡಿಯೆಂಟ್ ಹಾಕಿ ಮಾಡ್ತೀನೋ ನೀವು ಅದೇ ಥರ ಹಾಕಿ ಮಾಡಿ, ಎಕ್ಸ್ಟ್ರಾ ಏನೂ ಹಾಕ್ಬೇಡಿ, ಸಾಂಬಾರು ಚೆನ್ನಾಗಿ ಬರುತ್ತೆ. ನೀವು ಇದೇ ಥರ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ನಿ, ಯಾವ ಪೌಡ್ರುಗಳನ್ನು ಯೂಸ್ ಮಾಡಬೇಡಿ, ಓಕೆನಾ? ಈಗ ಮಸಾಲೆ ಫ್ರೈ ಮಾಡ್ಕೊಳ್ಳೋಕ್ಕೆ ರುಬ್ಕೊಳ್ಳೋಕ್ಕೆ ಇದು ಬಾಣಲಿ ಇಟ್ಕೊಂಡಿನಿ. ಬಾಣಲಿ ಚೆನ್ನಾಗಿ ಕಾಯ್ದಿದೆ, ಆಯಿಲ್ ಹಾಕ್ತಿದ್ದೀನಿ ಸ್ವಲ್ಪ ಫ್ರೈ ಮಾಡೋಕ್ಕೆ, ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನಾವು ತಾವು ಹಾಕಿರೋ ಅಂಥ ಇದು ಸ್ಪೈಸಸ್ನ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ, ಆವಾಗ ಚೆನ್ನಾಗಿ ಬರುತ್ತೆ ಸಾಂಬಾರು.
ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಘಮ ಹೆಂಗ್ ಬರುತ್ತೆ ಗೊತ್ತಾ? ನೀವು ಒಂದ್ಸತಿ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ಹೇಳ್ತೀರಾ, ಕಾಮೆಂಟ್ ಮಾಡಿ, ಓಕೆನಾ? ಸಕ್ಕತ್ತಾಗಿದೆ. ಚೆನ್ನಾಗಿ ಇದನ್ನ ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಒತ್ತಿಸ್ಕೊಂಬೇಡಿ. ನಾವು ಆಚೆ ಕಡೆಯಿಂದ ತಂದು ಮಾಡೋದಕ್ಕಿಂತ ಮನೇಲೇ ಈ ಥರ ಮಾಡ್ಕೊಂಡ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ, ಆರೋಗ್ಯ ಕೂಡ ಹೆಲ್ತಿ ಆಗಿರುತ್ತೆ. ಇದನ್ನೇ ಗರಂ ಮಸಾಲ ಅಂತ ಹೇಳಿ ಕೊಡ್ತಾರೆ, ಅದಕ್ಕೆ ಇನ್ನೇನೇನು ಹಾಕಿರ್ತಾರೋ ಗೊತ್ತಿಲ್ಲ. ಸೊ ನೋಡಿ, ನಾವು ಮನೇಲಿ ಮಾಡ್ಕೊಂಡ್ರೆ ಹಿಂಗೆ ನ್ಯಾಚುರಲ್ ಆಗಿರುತ್ತೆ, ಒಂಥರ ನಮಗೂ ಒಂಥರ ಖುಷಿ ಇರುತ್ತೆ, ನೆಮ್ಮದಿ ಇರುತ್ತೆ. ಸೊ ಇದನ್ನ ನೀಟಾಗಿ ಹುರ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ನೋಡಿ, ಈಗ ಇದಾಗಿದೆ. ಇದಕ್ಕೆ ನಾವು ಇಟ್ಕೊಂಡಿದ್ವಲ್ಲ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಘಮ ಘಮ ಅಂತಿದೆ ಫ್ರೆಂಡ್ಸ್. ಇವಾಗಲೇ ಏನು ಸಕ್ಕತ್ತಾಗಿದೆ ಗೊತ್ತಾ ಮಸಾಲೆ ಮಾತ್ರ. ನೀವು ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ನೀವೇ ಹೇಳ್ತೀರಾ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ರುಬ್ಬೋಕೆ ಮಸಾಲೆ. ಮಸಾಲೆ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ರುಬ್ಕೊಳ್ಳೋಣ. ರುಬ್ಕೊಂಡು ಮಸಾಲೆ ಮಾಡ್ಕೊಂಬರೋಣ, ಓಕೆನಾ? ಬನ್ನಿ. ನೋಡಿ, ಮಸಾಲೆ ಎಲ್ಲ ಹಾಕ್ಕೊಂಡಿದ್ದೀನಿ. ಖಾರ ಪುಡಿ ಏನು ತೊಗೊಂಡಿದ್ನಲ್ಲ ಅದನ್ನು ಮಿಕ್ಸಿ ಒಳಗಡೆನೆ ಹಾಕ್ಕೊಳ್ತಿದ್ದೀನಿ ರುಬ್ಕೊಳ್ಳೋಕ್ಕೆ. ಬನ್ನಿ, ಎಲ್ಲವನ್ನು ಚೆನ್ನಾಗಿ ರುಬ್ಕೊಂಬರೋಣ. ನೋಡಿ, ಮಸಾಲೆ ರುಬ್ಕೊಂಡು ಬಂದಿದ್ದೀನಿ, ಆಗಿದೆ. ಇವಾಗ ನಾನು ಇದು ಕುಕ್ಕರ್ ಇಟ್ಟಿದ್ದೀನಿ, ಮಟನ್ ಗ್ರೇವಿಗೆ ಇಟ್ಟಿದ್ದೀನಿ. ಈಗ ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ ಸ್ವಲ್ಪ ಬಿಸಿ ಆಗಲಿ. ನೋಡಿ, ಮಸಾಲೆ ರೆಡಿ ಆಗಿದೆ.
ಕುದೀತಾ ಇದ್ದಾವೆ.
ಮಸಾಲೆ ರೆಡಿ ಆಗಿದೆ ನೋಡಿ. ನಾನು ನೀಟಾಗೆಲ್ಲ ತೊಳ್ಕೊಂಡು ನಂಗೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಮಸಾಲೆಗೇನೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ಕಡೆ ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ ಬಿಸಿ ಆಯ್ತಿದ್ದಂಕ್ಲೆ ನೀರೆಲ್ಲ ಇದಾದಮೇಲೆ ಆಯಿಲ್ ಹಾಕ್ಕೊಳ್ಳೋಣ. ಕುಕ್ಕರ್ ಚೆನ್ನಾಗಿ ಕಾದಿದೆ, ಇದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ. ನಿಮಗೆ ಮಟನ್ನಲ್ಲೇ ಇದು ಬಿಡುತ್ತೆ ಆಯಿಲ್, ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ನೋ ಪ್ರಾಬ್ಲಮ್. ಯಾಕಂದರೆ ಮಟನಲ್ಲೇ ಸ್ವಲ್ಪ ಆಯಿಲ್ ಬಿಡುತ್ತೆ. ನಾನೊಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಅದೇನು ಹೆಚ್ಚಿಟ್ಟಿದ್ವಲ್ಲ ಈರುಳ್ಳಿ, ಅದನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ನೋಡಿ ಚೆನ್ನಾಗಿ ಕಲರ್ ತಿರುಗಿದೆ. ಈಗ ತೊಳೆದು ಇಟ್ಕೊಂಡಿರೋ ಅಂತ ಮಟನ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಉಣ್ಗಿಸ್ಕೊಳ್ಳಿ ಉಪ್ಪು ಹಾಕೊಂಡು. ಅದಕ್ಕೆ ನಾನು ಇಷ್ಟು ಉಪ್ಪು ಹಾಕೊಳ್ತಿದ್ದೀನಿ ಉಣ್ಗಿಸ್ಕೊಳ್ಳೋಕ್ಕೆ. ಚೆನ್ನಾಗಿ ಇದು ಮಾಡ್ಕೊಳ್ಳಿ, ಫ್ರೈ ಮಾಡಿ.
ಚೆನ್ನಾಗಿ ಉಣ್ಗ್ಲಿ. ಈಗ ನೋಡಿ, ಚೆನ್ನಾಗಿ ಎಣ್ಣೆನಲ್ಲಿ ಉಣ್ಗಿದೆ. ಇದಕ್ಕೆ ನಾವು ರುಬ್ಬಿರೋ ಅಂತ ಮಸಾಲೆನ ಉಯ್ಯೋಣ, ಓಕೆನಾ? ಎಕ್ಸ್ಟ್ರಾ ನಾನು ನೀರೇನು ಹಾಕೋಬೇಡಿ. ಇದೇ ಚೆನ್ನಾಗಿ ಬೆಂದು ಕೂಗಿದ್ಮೇಲೆ ಫುಲ್ಲು ನೀರೆಲ್ಲ ಡ್ರೈ ಆಗುತ್ತೆ, ಓಕೆನಾ? ನಿಮಗೆ ಉಪ್ಪು ಬೇಕಾ ಸಾಕಾ ನೋಡ್ಕೊಳ್ಳಿ, ಹಾಕ್ಕೊಳ್ಳಿ, ಓಕೆ? ನಾನಿವಾಗ ಇದನ್ನ ಹಂಗೆ ಉಪ್ಪು ನೋಡಿಬಿಟ್ಟು ಉಪ್ಪು ಹಾಕಿ ಮುಚ್ಚುತ್ತೀನಿ. ವಿಷಲ್ ಆಗಲಿ ಒಂದು ನಾಲ್ಕೈದು, ಆಮೇಲೆ ನೋಡಿಸ್ತೀನಿ ಆಗಿದೆ ಅಂತ. ನೋಡಿ, ಇವಾಗ ನಾನು ಉಪ್ಪು ಎಲ್ಲ ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ. ಇನ್ನು ಮಟನ್ ಮಾತ್ರ 3-4 ವಿಷಲ್ ಕೂಗಲಿ. ಏನು ಗೊತ್ತಾ ಮಟನ್ ಸಾಂಬಾರಿಗೆ ಟಿಪ್ಸು, ಮಟನ್ ಸಾಂಬಾರು ಚೆನ್ನಾಗಿ ಬರಬೇಕು ಅಂದರೆ ಧನಿಯಾ ಪೌಡ್ರು ಇಲ್ಲ ಧನಿಯಾ ಬೀಜನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸಾಂಬಾರು ಮಾತ್ರ ಸಕ್ಕದಾಗಿ ಬರುತ್ತೆ. ಹುಳಿ ಟೊಮೊಟೊ ಹಣ್ಣು ಯೂಸ್ ಮಾಡಿ, ಇನ್ನೂ ಸಕ್ಕದಾಗಿ ಬರುತ್ತೆ. ಹುಳಿ ಟೊಮೊಟೊ ಹಣ್ಣು ಮತ್ತು ಧನಿಯಾ ಬೀಜ ಇಲ್ಲ ಧನಿಯಾ ಪೌಡ್ರು ಯೂಸ್ ಮಾಡಿ, ಸ್ವಲ್ಪ ಜಾಸ್ತಿ ಯೂಸ್ ಮಾಡಿ. ಇವಾಗ ನೀವು 1.5 ಹಾಕ್ತಾಯಿದ್ರಿ ಅಂದರೆ ಸ್ವಲ್ಪ ಒಂದು 2.5 ಸ್ಪೂನ್ ಹಾಕಿ, ಓಕೆನಾ? ಸಖತ್ ಚೆನ್ನಾಗಿ ಬರುತ್ತೆ ಮಟನ್ ಸಾಂಬಾರು. ನೀವು ಒಂದ್ಸತಿ ಟ್ರೈ ಮಾಡಿ ನೀವೇ ಹೇಳಿ. ಇದು ವಿಷಲ್ ಆಗಲಿ. ಇದು ನಾನು ನಿಮಗೆ ಕೊಡ್ತಾ ಇರೋ ಟಿಪ್ಸು. ಮಟನ್ ಸಾಂಬಾರಿಗೆ ಧನಿಯಾ ಪೌಡ್ರು ಸ್ವಲ್ಪ ಜಾಸ್ತಿ ಹಾಕಿ, ಚೆನ್ನಾಗಿ ಬಿಟ್ಬಿಡು ಬರುತ್ತೆ. ಇದು ನಾನು ನಿಮಗೆ ಕೊಡೋ ಟಿಪ್ಸು. ಮತ್ತು ಹುಳಿ ಟೊಮೊಟೊ ಹಾಕಿ ಸಕ್ಕದಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಫೈನಲಿ ಮಟನ್ನು ಬೆಂದಿದೆ, ಸಕ್ಕದಾಗಿ ಬಂದಿದೆ. ವಾವ್, ಘಮನೆ ಸಕ್ಕದಾಗಿದೆ ನೋಡಿ friends. Finally mutton sambar ready ಆಯಿತು, ಓಕೆನಾ? Finally mutton sambar ready. ಬನ್ನಿ ಎಲ್ಲರೂ ತಿನ್ನೋಣ ಫ್ರೆಂಡ್ಸ್. ಹೊಟ್ಟೆ ನೋವು ಮಾತ್ರ ಬರೆಸ್ಬೇಡಿ, ಓಕೆನಾ? ಎಲ್ಲರೂ ಬನ್ನಿ. ಸಕ್ಕದಾಗಿ ಬಂದಿದೆ, ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್, ಫೈನಲಿ ಸಕ್ಕದಾಗಿದೆ, ಸೂಪರಾಗಿದೆ, ಓಕೆನಾ? ನೀವು ಕೂಡ ಇದೇ ರೀತಿ ಮಾಡಿಕೊಂಡು ತಿನ್ನಿ, ಹೆಲ್ತಿಯಾಗಿರಿ, ಖುಷಿಯಾಗಿರಿ, ಓಕೆನಾ? ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಓಕೆನಾ? Thank you friends, love you all, bye.